Gruhalakshmi ಹಣ ತಗೊಂಡು ಎಷ್ಟೋ ಜನ ಹೆಣ್ಣು ಮಕ್ಕಳು ನಾವು ನೋಡಿದೀವಿ, ನಾವು field ಅಲ್ಲಿ ಇಳಿದು ಕೆಲಸ ಮಾಡೋರು ನಾವು ನೋಡಿದೀವಿ.
Okay
ಗೃಹಲಕ್ಷ್ಮಿ ಹಣ ತಗೊಂಡವ್ರು ಎಷ್ಟೋ ಹೆಣ್ಣು ಮಕ್ಕಳು ಇವತ್ತು ಸ್ವಾಭಿಮಾನದಿಂದ ಬದುಕ್ತಾ ಇದ್ದಾರೆ. ಮತ್ತೆ ಇನ್ನೊಂದು ಶಕ್ತಿ ಯೋಜನೆಯಲ್ಲಿ ಬಸ್ ಏನು ಫ್ರೀ ಕೊಟ್ಟಿದಾರಲ್ಲ, ನೀವು ಯಾವ್ದೋ ಒಂದು ಒಂದು ಸರ್ವೆ ನಾನು ನಿಮ್ಗೆ ಫಾರ್ವರ್ಡ್ ಮಾಡ್ತೀನಿ, ತಂದಿಲ್ಲ ನಾನು, ಅದರಲ್ಲಿ ಹೇಳ್ತಾ ಇದ್ದಾರೆ ವುಮನ್ ಎಂಪವರ್ಮೆಂಟ್ ಜಾಸ್ತಿ ಆಗಿದೆ, ಹೆಣ್ಣು ಮಕ್ಕಳು ರಾಜಾರೋಷವಾಗಿ ಹೋಗಿ ಸ್ವಾವಲಂಬನೆಯ ಬದುಕು ಮಾಡೋ ಅಂತ ಒಂದು ಅವಕಾಶಗಳು ಕಲ್ಪಿಸ್ಕೊಟ್ಟಿದೆ ಅಂತ.
okay okay
ಸೊ ಪ್ರತಿ ಯೋಜನೆನೂ ಒಂದು
ಈಗ
yes, ಒಂದು ನಿಮಿಷ.
ಮನುಷ್ಯನ ಸ್ವಾವಲಂಬ ಮಾಡಕ್ಕೆ ಮಾಡಿರೋದೇ ಹೊರತು ದುರುಪಯೋಗ ಪಡಿಸ್ಕೊಳ್ತಾರೆ, ಇಲ್ಲ ಅಂತಿಲ್ಲ.
ಎಸ್, ಖಂಡಿತ. ಹ್ಮ್
ಖಂಡಿತ ಸೋಮಾರಿಗಳಾಗಿರೋರು ಇದ್ದಾರೆ. ಸೋಮಾರಿಗಳಿಗೆ ಅಕ್ಕಿನೇ ಅಲ್ಲ, ನೀವು ಅದು ಕೊಡ್ದಿದ್ರು ಸೋಮ ಸೋಮಾರಿಗಳಾಗಿ ಮನೇಲಿ ಇರ್ತಾರೆ.
ಮತ್ತು ಇನ್ನೊಂದು ಸರ್, ಈಗ ಪಡಿತರ ಚೀಟಿಯಲ್ಲಿ ನಾವು ಅಕ್ಕಿ ಒಂದು ಅಲ್ದೇ ಇತರವಾಗಿ ಆರೋಗ್ಯ ಕಡೆ ಆಗಿರ್ಬೋದು, ಶಿಕ್ಷಣದ ಬಗ್ಗೆ ಸ್ಕಾಲರ್ಶಿಪ್ ಇರ್ಬೋದು, ಅದೊಂದು ಆ ಬಿ ಪಿ ಎಲ್ ಕಡೆಯಿಂದ ಕೆಲವರು ಸಿಗ್ತಾ ಇದೆ ಸರ್.
ಎಸ್ ಎಸ್ ಹ್ಮ್ ಹೌದು, ಓಕೆ. ಹ್ಮ್ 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 ಅಲ್ಲ, ಈ ಫ್ರೀ ಭಾಗ್ಯಗಳನ್ನ ಕೊಡೋದಕ್ಕಿಂತ ಶಿಕ್ಷಣಕ್ಕೊಂದು ಗ್ಯಾರಂಟಿಯನ್ನ ಕೊಡ್ಬೋದಿತ್ತಲ್ಲ ಸರ್?
ಅದ್ರ ಬಗ್ಗೆ ನಾವು ಗಮನ ವಹಿಸ್ಬೇಕು. ಕೊಡ್ಬೋದು ಸರ್, ಕೊಡ್ಬೋದು, ನಾವು ಇಲ್ಲ ಅಂತ ಹೇಳಲ್ಲ,
ಅಲ್ಲ, ಕೊಡ್ಬೋದಿತ್ತಲ್ವಾ? ಇನ್ನೂ ಕೊಡ್ಬೋದು, ಆಪ್ಷನ್ ಇದೆ. ಆ ಈ ಈ ಬಗ್ಗೆ ಚುನಾವಣೆಯಲ್ಲಿ ಘೋಷಣೆ ಮಾಡೋ, ಚುನಾವಣೆಗಿಂತ ಸಂದರ್ಭದಲ್ಲಿ ಘೋಷಣೆ ಮಾಡ್ತಾರಲ್ಲ, ಆ ಸಂದರ್ಭದಲ್ಲಿ ಶಿಕ್ಷಣದ ಬಗ್ಗೆ ದೊಡ್ಡ ಘೋಷಣೆ ಮಾಡ್ಬೋದಿತ್ತಲ್ಲ ಸರ್?
ಮಾಡ್ಬೋದು ಸರ್. ಅದು ಪಕ್ಷಗಳು ಅವ್ರಿಗೆ ಡಿಪೆಂಡ್ ಆದಂತ ಬಿಟ್ಟರೆ, ಪಕ್ಷಗಳು ಅವ್ರಿಗೆ ಮಾಡ್ಕೋಬೇಕು ಬಿಟ್ಟರೆ ಅವ್ರು ಯೋಚನೆ ಮಾಡಬೇಕು.
ಶಿಕ್ಷಣ, ಆರೋಗ್ಯ ಇದ್ರ ಬಗ್ಗೆ ಯಾರು ನೋಡ್ಕೊಂಡ್ರು? ಹ್ಮ್ ಓಕೆ. ಹ್ಮ್
ಯೋಜನೆಗಳನ್ನ ನಾವು ಇಂಥದ್ದು ತರ್ತೀವಿ ಬಂದರೆ ಅಂತಾರಲ್ಲ, ಅವ್ರು ಅದನ್ನು ಮಾಡಬೇಕು.
ಹ್ಮ್ ಹ್ಮ್
ಅದ್ರ ಬಗ್ಗೆ ನಾವು
ಈಗ ನನ್ನ ಕಡೆಯಿಂದ
ಯಾರು ತಮ್ಮ ಕಿಸೆಯಿಂದ ಕೊಡಲ್ಲ ಸರ್, ತಮ್ಮ ಪಾಕೆಟ್ ಇಂದ ಯಾವುದನ್ನು ಕೊಡಲ್ಲ, ಜನರ ತೆರಿಗೆ ಹಣದಲ್ಲೇ ಎಲ್ಲ ಯೋಜನೆಗಳನ್ನ ಕೊಡ್ತಾ ಇರೋದು ಸರ್.
ಹೌದು ತೆರಿಗೆಯಿಂದಾನೆ.
ಹೇಳಿ.
ನಾನು ಇವರಿಬ್ಬರಿಗೂ ಪ್ರಶ್ನೆ ಕೊಡ್ತೀನಿ, ನಿಮಗೆ ಅನ್ನಭಾಗ್ಯ ಬೇಕಾ, ಉದ್ಯೋಗ ಭಾಗ್ಯ ಬೇಕಾ? ಉತ್ತರ ಕೊಡಿ.
ಎಸ್.
ಎರಡೂ ಬೇಕು ಸರ್. ಅಲ್ಲ, ಅನ್ನ ಒಂದ್ ಸಿಕ್ಬಿಟ್ರೆ ಹಂಗಾರೆ ನಮ್ಗೆ ಸಾರೇನ್ ಮಾಡೋದು, ತರಕಾರಿ ಎಲ್ಲಿಂದ ತಗೊಳ್ಳೋದು?
ಉದ್ ಅಲ್ಲ, ನಾನು ಕೇಳ್ ಕೇ ನನ್ನ ಪ್ರಶ್ನೆ ನೀವು ಸರಿಯಾಗಿ ಕೇಳಿಸ್ ನಾನು ನನ್ನ ಪ್ರಶ್ನೆ ಕೇಳಿಸ್ಕೊಂಡು ನಿಮಗೆ ಉದ್ಯೋಗ ಬೇಕಾ ಅನ್ನಭಾಗ್ಯ ಬೇಕಾ ಅಂದೆ.
ಎರಡೂ ಬೇಕು ನಮ್ಗೆ.
ನೀವು ಉತ್ ಪ್ರಶ್ನೆ ಕೇಳಿಸ್ಕೊಳ್ಳಿ ಸರ್.
ನೀವು ಒಂದು ಕಣ್ಣು ಬೇಕಾ ಎರಡು ಕಣ್ಣು ಬೇಕಾ ಕೇಳ್ದಂಗಿದೆ.
ಅಲ್ಲ, ನಾನು ಉದ್ಯೋಗ ಉದ್ಯೋಗ ನೋಡಿ, ಇವ್ರು ಅರ್ಥನೇ ಮಾಡಿ ಉದ್ಯೋಗ ಬೇಡ ಹಂಗಾರೆ ಇವ್ರಿಗೆ.
ಅಲ್ಲ, ಉದ್ಯೋಗ
ಉದ್ಯೋಗ ಸಿಕ್ಕರೆ ನಿಮಗೆ ಊಟ ಸಿಗಲ್ವಾ?
ಹ್ಮ್ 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 okay okay
ಅರ್ಥನೇ ಮಾಡ್ಕೊಂತ ಇಲ್ಲ.
sir ಒಂದ್ ನಿಮಿಷ, ಎಷ್ಟೋ ಜನಕ್ಕೆ ನೀವು ಹೇಳಿ ಇವತ್ತು ಆಯ್ತಾ, ಉದ್ಯೋಗ ಇದೆ, ಉದ್ಯೋಗ ಇದೆ.
ನಾನೇನು ಮಾಡೋಕ್ಕಲ್ಲ.
ಎಷ್ಟೋ ಜನಕ್ಕೆ ಇವತ್ತು ಸೆಕ್ಯೂರಿಟಿ ಗಾರ್ಡ್ ಕೆಲಸ, ಒಂದು ಅರವತ್ತು ವರ್ಷದವರು ಪಾಪ ಹೋಗಿ ಸೆಕ್ಯೂರಿಟಿ ಗಾರ್ಡ್ ಕೆಲಸ ಮಾಡ್ಬಿಟ್ಟು ಬರ್ತಿದ್ದಾರೆ.
ನೀವು ಎಂಥ ಉದ್ಯೋಗ ಅಂತ ಕೇಳಿ ಅದನ್ನು ಕೇಳ್ತಾ ಇಲ್ಲ ನೀವು.
ಎಂತಾದಾದ್ರೂ ಒಂದು ಉದ್ಯೋಗ ಬೇಕೇ ಬೇಕು ಸರ್, ಹೊಟ್ಟೆ ತುಂಬಿಸ್ಕೊಳ್ಳೋಕೆ ಅವನಿಗೆ ಯಾವ ಉದ್ಯೋಗ ಅವನಿಗೆ ಬೇಕು, ಅವನ ಕೈಲಿ ಏನ್ ಮಾಡೋಕ್ಕಾಗುತ್ತೋ ಅಂತ ಉದ್ಯೋಗ ಬೆಂಗಳೂರಲ್ಲಿ ಇದೆ.
okay.
ಅದಕ್ಕೇನೆ ಇವತ್ತು ಬೆಂಗಳೂರಿಗೆ ಇಷ್ಟು ಜನ ಅರಸ್ಕೊಂಡ್ ಬರ್ತಿರೋದು. ಯಾವ್ದೋ ಒಂದು ಉದ್ಯೋಗ ಸಿಗುತ್ತೆ, ಹೆಂಗೋ ಒಂದೊಂದು ಹೊಟ್ಟೆ
ಮತ್ತು Annabhagya
Yes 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 yes
ತುಂಬಿಸ್ಕೋಬಹುದು.
ಹಾಕ್ಬೇಕು, ಮತ್ತು ಅನ್ನಭಾಗ್ಯ ಹಾಕ್ಬೇಕು.
yes sir, ಈಗ ಅನ್ನಭಾಗ್ಯ ಯೋಜನೆ ವಿಚಾರವಾಗಿ ಮಾತನಾಡೋಣ. ಈ ಅರ್ಹರಿಗೆ ಮಾತ್ರ ಈ ಯೋಜನೆ ತಲುಪಬೇಕು, ಸರ್ಕಾರ ಸರಿಯಾಗಿ ಗಮನ ಹರಿಸಬೇಕು. ಏನ್ ಮಾಡಬೇಕು ಸರ್? ಸರಿಯಾಗಿ ಅನ್ನಭಾಗ್ಯ ಯೋಜನೆ ಅಥವಾ ಬಿ ಪಿ ಎಲ್ ಕಾರ್ಡ್ ಒಬ್ಬ ಸಮರ್ಥ ವ್ಯಕ್ತಿಗೆ, ಅದರ ಫಲಾನುಭವಿಗೆ ತಲುಪಬೇಕು ಅಂತ ಹೇಳಿದ್ರೆ ಸರ್ಕಾರ ಯಾವ ಕ್ರಮವನ್ನು ತೆಗೆದುಕೊಳ್ಬೇಕಾಗುತ್ತೆ?
ಒಂದು ಇಲ್ಲಿ ನಾವು ತಿಳ್ಕೊಬೇಕಾಗಿರೋದು, ಈಗಲೂ ನೋಡಿ ಎಷ್ಟು ವರ್ಷ ಆಗಿದೆ, ಒಂದು ಒಂದು ಅರ ಎಪ್ಪತ್ತು ವರ್ಷ ಆಗಿದೆ ಸ್ವಾತಂತ್ರ್ಯ ಬಂದ. ಯಾಕೆ ನಾನು ಸ್ವಲ್ಪ ಅಂಕಿಅಂಶಗಳು ಸ್ವಲ್ಪ ಹಿಂದೆ ಇದ್ದೀನಿ.
ಓಕೆ ಹ್ಮ್
ನಲವತ್ತೇಳರಿಂದ ಇಷ್ಟು ವರ್ಷ ಸ್ವಾತಂತ್ರ್ಯ ಆಗಿದೆ, ಅಲ್ಲಿ ತನಕ ಇಷ್ಟು ಸಾವಿರಾರು ಕೋಟಿ ಖರ್ಚು ಮಾಡಿದ್ರು ಇನ್ನೂ ಬಡತನ ನಿರ್ಮೂಲನೆ ಆಗಿಲ್ಲ, ಇನ್ನೂ ಬಡವರಿದ್ದಾರೆ, ಹಸುಕೊಂಡಿದ್ದಾರೆ ಅಂದರೆ ಆ ನಾವು ಎಲ್ಲೋ ಇದ್ದೀವಿ, ನಾವು ಆಫ್ರಿಕನ್ ಕಂಟ್ರೀಸಲ್ಲಿ ಇದ್ದೀವಿ, ಆಯಿತಾ?
ಓಕೆ ಓಕೆ. ಹ್ಮ್ ಹ್ಮ್
ಇವರು ಹೇಳ್ತಾರೆ ಅಭಿವೃದ್ಧಿ ಆಗ್ಬಿಟ್ಟಿದೆ, ಡೆವಲಪ್ಮೆಂಟ್ ಆಗ್ಬಿಟ್ಟಿದೆ ಅಂತ. ಇಷ್ಟೆಲ್ಲ ಡೆವಲಪ್ ಕಾಂಟ್ರಡಿಕ್ಷನ್ ಸ್ಟೇಟ್ಮೆಂಟ್ ಅವರೇ ಕೊಡ್ತಾ ಇದ್ದಾರೆ. ಒಂದು ಕಡೆ ಅಭಿವೃದ್ಧಿ ಆಗಬೇಕು ಅಂತಾರೆ, ಅಭಿವೃದ್ಧಿ ಯಾರ್ದಾಗ್ತಾ ಇದೆ?
ಓಕೆ
ದೊಡ್ಡ ದೊಡ್ಡ ಕಂಪ್ನಿಗಳದ್ದಾಗ್ತಾ ಇದೆ, ಬಡವ್ರದಲ್ಲ. ಬಡವ ಈಗ ಅದೇ ಈಗ ಅನ್ನಭಾಗ್ಯನೂ ಕೊಡಬೇಕು ಅಂತಾರೆ. ಡೆವಲಪ್ಮೆಂಟ್ ಕಾಂಟ್ರಡಿಕ್ಷನ್ ಸ್ಟೇಟ್ಮೆಂಟ್ ಇರಬಾರ್ದು.
ಸರ್ ಕಾಂಟ್ರಡಿಕ್ಷನ್ ಎಲ್ಲಿ ಸರ್? ಈಗ ನೋಡಿ, ಆ ವಸತಿ ಯೋಜನೆಗಳು ಸರ್, ಸ್ವಾತಂತ್ರ್ಯ ಬಂದಾಗ ಸ್ವಾತಂತ್ರ್ಯ ಬಂದಾಗ ನಮ್ಮ ಹತ್ರ ಎಷ್ಟಿತ್ತು ಸರ್ ದುಡ್ಡು? ಎಲ್ಲ ಕೊಳ್ಳೆ ಹೊಡ್ಕೊಂಡು ಹೋಗಿದ್ದೆ. ನಮ್ಮ ದೇಶದಲ್ಲಿ ದುಡ್ಡು ಅನ್ನೋದೇ ಇರಲಿಲ್ಲ.
ಓಕೆ
ಅದನ್ನ ಆ ಟೈಮಲ್ಲಿ ನಮ್ಮ ಎಷ್ಟೋ ಕಂಪ್ನಿಗಳು, ಬಿ ಎಲ್ ಆಗಿರ್ಬೋದು, ಹೆಚ್ ಎಲ್ ಆಗಿರ್ಬೋದು, ಇಸ್ರೋ ಆಗಿರ್ಬೋದು, I I M ಆಗಿರ್ಬೋದು, I I ಟಿಗಳಾಗಿರ್ಬೋದು, ಅಥವಾ ಯೂನಿವರ್ಸಿಟಿಗಳಾಗಿರ್ಬೋದು, ದೊಡ್ಡ ದೊಡ್ಡ ಶಾಲೆಗಳಾಗಿರ್ಬೋದು, ಆಯ್ತಾ?
ಹ್ಮ್ Okay.
ಏನೂ ಇಲ್ದೇನೆ ಅದು ಅದನ್ನೆಲ್ಲ ಡೆವಲಪ್ಮೆಂಟ್ ಅನ್ಬಾರ್ದ ಸರ್ ನಾವು?
ಈಗ ಡೆವಲಪ್ಮೆಂಟ್ ಆಗಿ ಬಡತನ ಎಲ್ಲಿಂದ ಬ ಅಲ್ಲ ಬಡತನ ಎಲ್ಲಿ ಅಲ್ಲ ಅಂಥದ್ರಲ್ಲಿ
ಅದಾದ್ಮೇಲೆ ಅದಾದ್ಮೇಲೆ ಸರ್ ಮನೆಗಳಿರ್ಲಿಲ್ಲ.
ಓಕೆ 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 ಹ್ಮ್
ಅನ್ನಭಾಗ್ಯ ಎಲ್ಲಿಂದ ಬಂತು?
ಅಲ್ಲ ಅಲ್ಲ.
ಎಸ್ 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 ಮಾತಾಡೋಣ ಮೇಡಮ್, ನೀವು ಕಂಪ್ಲೀಟ್ ಮಾಡಿ. ಹಾಂ.
ಈಗ ಇದು ಈಗ ಇಷ್ಟೊಂದೆಲ್ಲ ಡೆವಲಪ್ ದೊಡ್ಡ ದೊಡ್ಡ ಶಾಲೆ ಕಾಲೇಜ್ ಅಂತಾರೆ. ಹಂಗಾದ್ರೆ ಅನ್ನಭಾಗ್ಯ ಇಬ್ಬರು ಯಾರದು ಫಲಾನುಭವಿಗಳು ಯಾರು ಹಂಗಾದ್ರೆ?
ಹ್ಮ್ ಹ್ಮ್
ಆದರೆ ಆ ಡೆವಲಪ್ಮೆಂಟಲ್ಲಿ ಇರೋರು ಯಾರು, ಇವ್ರು ಯಾರು?
ಓಕೆ. ಹ್ಮ್.